ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನ್ ಕಾಣಿಸ್ತಾ ಇದೆಯಪ್ಪ ಅಂದ್ರೆ, ಧ್ರುವಂತ್ ಅವರಿಗೆ ಕಳಪೆ ಪಟ್ಟ ನೀಡಿ ಈಗ ಜೈಲಿಗೆ ಕಳಿಸಿದ್ದಾರೆ ಮನೆ ಮಂದಿ ಎಲ್ಲರೂ. ಪ್ರೋಮೋ ಪ್ರಾರಂಭವಾಗ್ತಾನೆ ಮಲ್ಲಮ್ಮನವರ ವಾಯ್ಸ್ ನಲ್ಲಿ ಕಳಪೆ ಅಂದ್ರೆ ಅಂತ ಪ್ರಾರಂಭ ಆಗುತ್ತೆ. ನಂತರ ಕಾವ್ಯ ಅವರು ಮತ್ತೆ ರಿಷಾ ಅವರು ಮತ್ತೆ ಚಂದ್ರಪ್ರಭಾ ಅವರು ಅಂಡ್ ರಘು ಅವರು ಮತ್ತೆ ಸೂರಜ್ ಅವರು ಯಾಕೆ ಧ್ರುವಂತ್ ಅವರು ಕಳಪೆ ಆಗೋದಕ್ಕೆ ಕಾರಣ ಅಂದ್ಬಿಟ್ಟು ಒಂದೊಂದೇ ರೀಸನ್ಸ್ ಹೇಳ್ಕೊಂತ ಹೋಗ್ತಾರೆ. ಈ ಒಂದು ಪ್ರೋಮೋದಲ್ಲಿ ಹೈಲೈಟ್ ಏನಪ್ಪಾ ಅಂದ್ರೆ, ಏನು ಮಲ್ಲಮ್ಮನವರ ವಾಯ್ಸ್ ನಲ್ಲಿ ಪ್ರಾರಂಭ ಆಗೋದು. ಇನ್ ಕೇಸ್ ಏನಾದ್ರೂ ಮಲ್ಲಮ್ಮನವರೇ ಧ್ರುವಂತ್ ಅವರಿಗೆ ಕಳಪೆ ಪಟ್ಟ ನೀಡಿದ್ರ ಅನ್ನೋ ಒಂದು ಡೌಟ್ ಬರೋ ತರ ಪ್ರೋಮೋ ಎಡಿಟ್ ಬಿಟ್ಟಿದ್ದಾರೆ. ಯಾಕೆಂದ್ರೆ ನಾವು ಬಿಗ್ ಬಾಸ್ ಮನೆಯಲ್ಲಿ ನೋಡ್ಕೊಂಡ್ರೆ ಧ್ರುವಂತ್ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿರೋದು, ಧ್ರುವಂತ್ ಅವ್ರ ಮೇಲೆ ಜಾಸ್ತಿ ಅಂದ್ರೆ ಜಾಸ್ತಿ ಕನೆಕ್ಷನ್ ಇಟ್ಕೊಂಡಿರೋದು ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮನವರು. ಅಂಡ್ ಧ್ರುವಂತ್ ಅವರು ಸಹ ಮಲ್ಲಮ್ಮನವ್ರ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಪೊಸೆಸಿವ್ ತರ, ತುಂಬಾ ಒಂಥರ ಸೆಕ್ಯೂರ್ಡ್ ಪರ್ಸನ್ ತರ ಫೀಲ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲಾದ್ರೂ ಮಲ್ಲಮ್ಮನವರು ಧ್ರುವಂತ್ ಅವ್ರಿಗೆ ಏನಾದ್ರೂ ಕಳಪೆ ಪಟ್ಟ ನೀಡಿದ್ರೆ ಈ ಒಂದು ವಾರ ಯಾವ ತರ ಇರಬಹುದು ಮನೆ ಸಿಚುವೇಶನ್, ಅಥವಾ ಧ್ರುವಂತ್ ಅವ್ರು ಯಾವ ತರ ರಿಯಾಕ್ಟ್ ಆಗ್ಬೋದು ಅನ್ನೋದು ತುಂಬಾ ಅಂದ್ರೆ ತುಂಬಾ ಕುತೂಹಲದಿಂದ ಇದೆ. ಎಪಿಸೋಡ್ ಅಂತೂ ಕಾದ್ ನೋಡ್ಲೇಬೇಕು ಅನ್ನೋ ತರ ಸಿಚುವೇಶನ್ ಇದೆ ಇಲ್ಲಿ. ಇನ್ ಕೇಸ್ ಏನಾದ್ರೂ ಕೇವಲ ಪ್ರೋಮೋನ ಒಂಥರ ಹೈಲೈಟ್ ಮಾಡೋದಕ್ಕೋಸ್ಕರ ಕೇವಲ ಮಲ್ಲಮ್ಮನವರ ಫುಟೇಜ್ ನ ಹಾಕಿದಾರ ಅಂತ ಎಡಿಟರ್ ನೋಡ್ಬೇಕಾಗುತ್ತೆ. ಬಿಗ್ ಬಾಸ್ ಎಪಿಸೋಡ್ ನ ನೋಡಿದಾಗ ನಮ್ಗೆ ಒಂದು ಕ್ಲಾರಿಟಿ ಬರುತ್ತೆ. ಕಾವ್ಯ ಅವರು ಈಗ ಬಿಗ್ ಬಾಸ್ ಅಲ್ಲಿ ಕಳಪೆ ಪಟ್ಟ ನೀಡ್ತಾ ಇರೋದಕ್ಕೆ ಧ್ರುವಂತ್ ಅವ್ರಿಗೆ ನೀಡ್ತಾ ಇರೋ ರೀಸನ್ ಏನಪ್ಪಾ ಅಂದ್ರೆ, ಏನು ಧ್ರುವಂತ್ ಅವ್ರು ಕಳೆದ ವಾರ ಉತ್ತಮವಾಗಿ ಅವಾರ್ಡ್ ತಗೊಂಡಿದ್ರು. ಸೊ ಆ ಉತ್ತಮವಾಗಿ ಕಾವ್ಯ ಅವ್ರು ಸಹ ಧ್ರುವಂತ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಆ ಒಂದು ಉತ್ತಮ ಅನ್ನೋ ಮೆಡಲ್ ನ ರಿಟರ್ನ್ ಮಾಡಿದಾಗ ಕ್ಯಾಪ್ಟನ್ ರಘು ಅವ್ರಿಗೆ, ಇಲ್ಲಿ ಇವ್ರು ತಗೊಂಡಂತ ನಿರ್ಧಾರಕ್ಕೆ ಅಗೌರವ ಸೂಚಿಸಿದಂಗ ಆಯ್ತು, ಇಲ್ಲಾಂದ್ರೆ ಅವ್ರಿಗೇನೆ ಒಂಥರ ಮರ್ಯಾದೆ ಕೊಡದೇ ಇರೋ ತರ ಆಯ್ತು ಅಂದ್ಬಿಟ್ಟು ಅವ್ರು ಒಂದು ರೀಸನ್ ನೀಡ್ತಾ ಇದ್ದಾರೆ. ಸೇಮ್ ರೀಸನ್ನೇ ಚಂದ್ರಪ್ರಭಾ ಅವ್ರು ಸಹ ನೀಡ್ತಾ ಇದ್ದಾರೆ. ನಾವು ಉತ್ತಮ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದಂತ ಧ್ರುವಂತ್ ಅವರು ಅದಕ್ಕೆ ರೆಸ್ಪೆಕ್ಟ್ ಮಾಡಿ ಆ ಉತ್ತಮ ಮೆಡಲ್ ನ ಸಹ ಇಟ್ಕೊಳ್ಳಿಲ್ಲ, ಅದನ್ನ ಹಿಂತಿರುಗಿಸ್ಬಿಟ್ರು. ಎಲ್ಲೋ ಒಂದ್ ಕಡೆ ಅವರೇ ಉತ್ತಮರಲ್ಲ ಅನ್ನೋ ಒಂದು ಭಾವನೆ ಅವರಲ್ಲಿ ಇದೆ ಅನ್ನೋ ತರ ರೀಸನ್ ಕೊಡ್ತಾ ಇದ್ರು. ಅಂಡ್ ಇಲ್ಲಿ ಸೂರಜ್ ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ಏನ್ ಈ ಒಂದು ವಾರ ಬಿಗ್ ಬಾಸ್ ಮನೆಯು ಬಿಬಿ ಕಾಲೇಜ್ ಆಗಿತ್ತು. ಈ ಒಂದು ಕಾಲೇಜಿಂದ ಡಿಬಾರ್ ಆದಂತಹ ಧ್ರುವಂತ್ ಅವರು ಅವರ ಪರವಾಗಿ ನಿಂತ್ಕೊಂಡು ಸೆಲ್ಫ್ ಸ್ಟ್ಯಾಂಡ್ ತಗೊಂಡು ಅವ್ರ ಪರವಾಗಿ ಅವ್ರು ಮಾತಾಡ್ಲಿಲ್ಲ. ನಾನು ಡಿಬಾರ್ ಯಾಕೆ ತಗೊಳ್ಬೇಕು, ನಾನು ಡಿಬಾರ್ ತಗೊಳ್ಳಲ್ಲ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ನನಗಿಂತ ಬೇರೆಯವರು ಇನ್ನ ಡಿಬಾರ್ ಆಗೋದಕ್ಕೆ ರೀಸನ್ಸ್ ಇದೆ ಅಂತ ಅವ್ರ ಪರವಾಗಿ ಅವ್ರು ನಿಂತ್ಕೊಂಡು ಮಾತಾಡೋಕೆ ರೆಡಿ ಇರ್ಲಿಲ್ಲ ಅಂದ್ಬಿಟ್ಟು ರೀಸನ್ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದ್ ಕಡೆ ರಘು ಅವ್ರು ಇದ್ಕೊಂಡು ಬೇಗ ಸೋಲ್ನ ಒಪ್ಕೊಂತಾ ಇದ್ದಾರೆ ಧ್ರುವಂತ್ ಅವರು ಅಂತ ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ರಿಷಾ ಅವ್ರು ಕೊಡ್ತಾ ಇರುವಂತ ರೀಸನ್ ಏನಪ್ಪಾ ಅಂದ್ರೆ, ಧ್ರುವಂತ್ ಅವರು ಬೇಡದೇ ಇರೋ ವಿಚಾರಗಳಲ್ಲೆಲ್ಲ ತಲೆ ಹಾಕಿ ಜಾಸ್ತಿ ಮಾತಾಡ್ತಾರೆ, ಬಿಗ್ ಬಾಸ್ ಮನೇಲಿ ಜಾಸ್ತಿ ಮಾತಾಡ್ತಾ ಇರ್ತಾರೆ ಧ್ರುವಂತ್ ಅವರು. ಅಂಡ್ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಾನೇ ಹೆಚ್ಚಿನ ಕೆಲಸಗಳು ಮಾಡ್ತೀನಿ, ಬಿಗ್ ಬಾಸ್ ಮನೆಯಲ್ಲಿರೋ ಕೆಲಸಗಳೆಲ್ಲ ನಾನೇ ಮಾಡ್ತೀನಿ ಅನ್ನೋ ತರ ತೋರ್ಸ್ಕೊಳ್ತಾರೆ. ಬಟ್ ಈ ಒಂದು ವಾರ ಧ್ರುವಂತ್ ಅವ್ರು ಏನ್ ಕೆಲಸ ಮಾಡಿದ್ರು, ಎಲ್ಲಿ ಕೆಲಸ ಮಾಡಿದ್ರು ಅನ್ನೋ ಸಹ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ ಅನ್ನೋ ತರ ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ ರಿಷಾ ಅವರು. ರಿಷಾ ಅವರ ಮಟ್ಟಿಗೆ ಮಾತಾಡೋದಾದ್ರೆ, ನಾವು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಾಗ್ಲಿಂದ ಧ್ರುವಂತ್ ಅವ್ರ ವಿಚಾರದಲ್ಲಿ ತುಂಬಾ ನೆಗೆಟಿವ್ ಆಗಿ ಇದ್ದಾರೆ. ಸೊ ಅವ್ರ ವಿರುದ್ಧವಾಗಿ ಸ್ವಲ್ಪ ಜಾಸ್ತಿ ಓವರ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ರಿಷಾ ಅವರು ಧ್ರುವಂತ್ ಅವ್ರ ವಿರುದ್ಧವಾಗಿ ಕೊಟ್ಟಂತ ಸ್ಟೇಟ್ಮೆಂಟ್ ಗೆ ಮನೇಲಿ ಇರುವಂತವ್ರು ಯಾರು ಆಶ್ಚರ್ಯ ಪಡುವಂತದಿಲ್ಲ. ರಿಷಾ ಅವ್ರು 100% ಆ ಒಂದು ಸ್ಥಾನದಲ್ಲಿ ಯಾರೇ ಇದ್ರು ಸಹ ಧ್ರುವಂತ್ ಅವ್ರನ್ನ ತಗೊಂತಾರೆ, ಹೆಸರು ಧ್ರುವಂತ್ ಅವ್ರ ಮೇಲೆನೆ ಮಾತಾಡ್ತಾರೆ. ಯಾಕಂದ್ರೆ ನಮ್ಗೆ ಅವ್ರು ಬಿಗ್ ಬಾಸ್ಗೆ ಏನು ಎಂಟ್ರಿ ಆದಾಗಿಂದ ನಾವು ನೋಡ್ಕೊಂಡ್ರೆ ಕೇವಲ ಧ್ರುವಂತ್ ಅವ್ರ ವಿರುದ್ಧವಾಗಿನೇ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಎಲ್ಲಿ ಸೂರಜ್ ಅವರು ಮತ್ತೆ ರಘು ಅವ್ರು ಏನ್ ರೀಸನ್ ಕೊಟ್ರು ಅದು 100% ಕರೆಕ್ಟ್ ಆಗಿರೋ ರೀಸನ್ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ಡಿಬಾರ್ ಅಂತ ಒಂದು ಇದ್ ಕೊಟ್ಟಾಗ ಧ್ರುವಂತರು ಅವ್ರ ಪರವಾಗಿ ಅವ್ರು ಮಾತಾಡ್ಲಿಲ್ಲ, ಸ್ಟ್ಯಾಂಡ್ ತಗೊಳ್ಳಿಲ್ಲ ಅನ್ನೋದು ಪ್ರತಿಯೊಬ್ಬ ವೀಕ್ಷಕರಿಗೂ ಅನ್ಸಿರೋ ಒಂದು ಅಭಿಪ್ರಾಯನೇ. ಅಂಡ್ ರಘು ಅವ್ರು ಹೇಳ್ತಾ ಇರೋದಂಗೆ ಬೇಗ ಸೋಲ್ ಒಪ್ಕೊಂಡ್ಬಿಡ್ತಾರೆ ಅನ್ನೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಧ್ರುವಂತ್ ಅವ್ರ ವಿರುದ್ಧವಾಗಿ ಯಾರೇ ಆದ್ರೂ ಮನೇಲಿ ಕಂಟೆಸ್ಟೆಂಟ್ಸ್ ಏನಾದ್ರೂ ಮಾತಾಡಿದ್ರೆ ಅವ್ರು ಬೇಗ ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ, ಅವ್ರ ಮೇಲೆ ತುಂಬಾ ಪ್ರೆಷರ್ ತಗೊಂಡ್ಬಿಡ್ತಾರೆ. ಹತ್ಕೊಂಡ್ಬಿಡೋದು, ಕ್ಯಾಮ್ರಾ ಹತ್ರ ಹೋಗಿ ನಾನು ಅಲ್ಲದನ್ನು ನಾನಾಗಿ ತೋರಿಸ್ತಾ ಇದ್ದಾರೆ, ನನ್ನ ಬ್ಯಾಡ್ ಆಗಿ ಇಮೇಜ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ನಾನು ಮನೆಗೆ ಹೋಗ್ಬಿಡ್ತೀನಿ ಅನ್ನೋ ತರ ಮಾತಾಡೋದಾಗಿರ್ಬೋದು. ಅವ್ರ ಮೇಲೇನೆ ಅವ್ರು ತುಂಬಾ ಒಂಥರ ಅಬ್ಸೆಸ್ಡ್ ಆಗ್ಬಿಡ್ತಾರೆ. ಆ ಟೈಮಲ್ಲಿ ಅವ್ರ ಎಲ್ಲಾ ಮನೆಯವರೆಲ್ಲಾನು ನನ್ನ ತುಂಬಾ ನೆಗೆಟಿವ್ ಮಾಡ್ತಾರೆ ಅನ್ನೋ ಫೀಲಿಂಗ್ ಬಂದ್ಬಿಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಬೇರೆಯವರ ಮಾತುಗಳನ್ನ ಇವ್ರು ತುಂಬಾ ಪರ್ಸನಲ್ ಆಗಿ ತಗೊಂಡು ಅವ್ರನ್ನ ಅವ್ರು ಕೆಳಗಡೆ ಮಾಡ್ಕೊಳ್ತಾರೆ ಅನ್ನೋದು ನಿಜ. ಅಂಡ್ ಇನ್ನೊಂದ್ ಕಡೆ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಮಲ್ಲಮ್ಮನವ್ರನ್ನ ತೋರಿಸಿರೋದ್ರೆ ಮಲ್ಲಮ್ಮನವ್ರು ಏನಾದ್ರೂ ಧ್ರುವಂತ್ ಅವ್ರಿಗೆ ನಿಜವಾಗ್ಲೂ ಇಲ್ಲಿ ಕಳಪೆ ಏನ್ ಹೇಳಿದ್ರೆ ನೋಡ್ಬೇಕಾಗುತ್ತೆ ಧ್ರುವಂತ್ ಅವರ ರಿಯಾಕ್ಷನ್ಸ್ ಹೆಂಗಿರ್ಬೋದು, ಧ್ರುವಂತ್ ಅವರ ಒಂದು ಫೀಲಿಂಗ್ ಹೆಂಗಿರ್ಬೋದು ಎಪಿಸೋಡ್ ನಲ್ಲಿ ಅಂತ. ಅಂಡ್ ಇನ್ನೊಂದ್ ಕಡೆ ನಾವು ನೋಡ್ಕೊಳ್ಳೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಕಳಪೆ ಪರ್ಫಾರ್ಮೆನ್ಸ್ ನೀಡಿದಂತ ಕಂಟೆಸ್ಟೆಂಟ್ ಗಳು ಯಾರೆಲ್ಲ ಇದ್ದಾರೆ ಅವ್ರು ಈ ಒಂದು ಇದರಿಂದ ಸೇವ್ ಆದಂಗೆ ಕಾಣಿಸ್ತಾ ಇದೆ ಧ್ರುವಂತ್ ಅವ್ರಿಗೆ ಕಳಪೆ ಪಟ್ಟ ನೀಡಿದ್ರಿಂದ. ನಿಮ್ಮ ಪ್ರಕಾರ ಈ ಒಂದು ವಾರ ಧ್ರುವಂತ್ ಅವರಿಗೆ ಕಳಪೆ ಪಟ್ಟ ನೀಡಿರೋದು 100% ಕರೆಕ್ಟ್ ಆಗಿದೆ ಧ್ರುವಂತ್ ಅವ್ರಿಗೆ ಕಳಪೆ ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಕಂಟೆಸ್ಟೆಂಟ್ ಈ ಒಂದು ವಾರ ಕಳಪೆ ಆಗ್ಬೇಕಾಯ್ತು ಅಂತ ನಿಮ್ಮ ಅಭಿಪ್ರಾಯದಲ್ಲಿ ಏನಾದ್ರು ಇದೆ, ಅದು ಯಾವ ವ್ಯಕ್ತಿ ಕಳಪೆ ಆಗ್ಬೇಕಾಯ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ ಪ್ರತಿದಿನದ ಎಪಿಸೋಡ್ಸ್ ನ ರಿವ್ಯೂಸ್ ಇರುತ್ತೆ, ಪ್ರೋಮೋಸ್ ಇರುತ್ತೆ ಅಂಡ್ ಕನ್ನಡ ಬಿಗ್ ಬಾಸ್ ಲೈವ್ ನ ಅಪ್ಡೇಟ್ಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.